ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 2 ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆಯನ್ನು ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈ ಒಂದು ವಿಡಿಯೋದಲ್ಲಿ ಮಕ್ಕಳ ಪ್ರಥಮ ಭಾಷೆ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಬರುವಂತಹ ಸಂಪೂರ್ಣ ಉತ್ತರಗಳನ್ನು ನಾವು ವಿಶ್ಲೇಷಣೆ ಮಾಡೋಣ. ಮಾಡೆಲ್ ಕ್ವಶನ್ ಪೇಪರ್ 1 ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೀನಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಎಲ್ಲ ವಿಷಯಗಳಿಗೂ ಮಾಡಿದ್ದೀವಿ ಮಕ್ಕಳ, ಎಲ್ಲ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ, ನೀವು ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇಲ್ಲಿ 6 ಪ್ರಶ್ನೆಗಳಿರ್ತದೆ. ಫಸ್ಟ್ ಕ್ವಶನ್, ಪಂಡಿತ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಸೊ ಪಂಡಿತ ಅನ್ನೋದು ಅನ್ವರ್ಥ ನಾಮ ಆಗಿರ್ತದೆ, ಏಕೆಂದರೆ ಕೊಟ್ಟಿರೋದ್ರೆ ಅದು ರೂಢನಾಮನೂ ಅಲ್ಲ, ರೂಢಿಯಿಂದ ಬಂದಿರೋದು ಅಲ್ಲ, ಸರ್ವನಾಮನೂ ಅಲ್ಲ, ಅಂಕಿತ ನಾಮನೂ ಅಲ್ಲ. ಹಾಗಾಗಿ ಅದು ಆಪ್ಷನ್ ಎ ಅನ್ವರ್ಥನಾಮ ರೈಟ್ ಆನ್ಸರ್. ಎರಡನೇ ಪ್ರಶ್ನೆ, ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ವಾಗ್ದೇವಿ, ಮಳೆಗಾಲ, ಏಕೈಕ ಇದ್ಯಾವುದು ಸವರ್ಣ ದೀರ್ಘ ಸಂಧಿಗೆ ಬರಲ್ಲ. ಸುರಾಸುರ, ಸೊ ಸುರಾ ಪ್ಲಸ್ ಅಸುರ, ಸುರಾಸುರ, ಹಾಗಾಗಿ ಅದು option C right answer. Next ಮೂರನೇ ಪ್ರಶ್ನೆ, ಅಂಬೇಡ್ಕರರಿಗೆ ವೇಳೆ ಎಂದರೆ ಜ್ಞಾನಾರ್ಜನೆಯಾಗಿತ್ತು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದಲ್ಲಿರುವ ವಿಭಕ್ತಿ ಅಂಬೇಡ್ಕರರಿಗೆ ಗೆ, ಹಾಗಾಗಿ ಅದು ಒಂದು ಚತುರ್ಥಿ ವಿಭಕ್ತಿ ಆಗ್ತದೆ. ಸೊ ಗೆ ಅನ್ನೋದು ಗೆ ಚತುರ್ಥಿ ವಿಭಕ್ತಿ, ಹಾಗಾಗಿ ಕೊಟ್ಟಿರೋದ್ರಲ್ಲಿ option D Chaturthi is the right answer. Next ಐದನೇ ಪ್ರಶ್ನೆ, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸುವ ಚಿಹ್ನೆ. ಎಸ್ ಕರೆಕ್ಟ್, it is ಅರ್ಧ ವಿರಾಮ. ಯಾವಾಗಲೂ ಅರ್ಧ ವಿರಾಮವನ್ನೇ ಬಳಸುವಂತಹದ್ದು, ಹಾಗಾಗಿ option B right answer. Next ಐದನೇ ಪ್ರಶ್ನೆ, ಮಾಡು ಪದದ ಸಂಭವನಾರ್ಥಕ ರೂಪ. ಇಲ್ಲಿ ಅವ್ರು ಕೇಳಿರುವಂಥದ್ದು ಸಂಭವನಾರ್ಥಕ ರೂಪ, ಹಾಗಾಗಿ ಅದು ಮಾಡಿಯಾಳು, ಹಾಗಾಗಿ ಆಪ್ಷನ್ ಸಿ ಮಾಡಿಯಾಳು ರೈಟ್ ಆನ್ಸರ್. ನೆಕ್ಸ್ಟ್ ಆರನೇ ಪ್ರಶ್ನೆ, ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವಂತಹ ವಾಕ್ಯವನ್ನು ನಾವು ಸಾಮಾನ್ಯ ವಾಕ್ಯ ಅಂತ ಹೇಳಿ ಕರಿತೀವಿ. ರಾಮನು ಕಾಡಿಗೆ ಹೋದನು. ಸೊ ಇದು ಒಂದು ಕ್ರಿಯಾಪದವನ್ನು ಹೊಂದಿದೆ, ಸ್ವತಂತ್ರವಾಗಿರುವಂತಹ ವಾಕ್ಯ, ಅದನ್ನ ಸಾಮಾನ್ಯ ವಾಕ್ಯ ಅಂತ ಹೇಳಿ ಕರಿತೀವಿ. ಹಾಗಾಗಿ option D is the right answer. Next second main, ಕೆಳಗಿನವುಗಳಲ್ಲಿ ಮೊದಲ ಎರಡು ಪದಗಳಿಗಿರುವಂತಹ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ. ಸೊ ಏಳನೇ ಪ್ರಶ್ನೆ, ಕಣ್ದೆರೆ ಕ್ರಿಯಾ ಸಮಾಸ, ಸಪ್ತ ಸ್ವರಗಳು ದ್ವಿಗು ಸಮಾಸಕ್ಕೆ ಬರುತ್ತದೆ. ಅಲ್ಲಿ ಸಂಖ್ಯೆಯನ್ನ ಸೂಚಿಸ್ತಾ ಇದೆ, ಹಾಗಾಗಿ ಅದು ದ್ವಿಗು ಸಮಾಸ ಆಗಿರ್ತದೆ. ನೆಕ್ಸ್ಟ್ ಸ್ಥಾನ ತಾಣ ತತ್ಸಮ ತದ್ಭವ, ಕಾರ್ಯ ಕಜ್ಜ. ನೆಕ್ಸ್ಟ್ ಪಟಪಟನೆ ಅನುಕರಣ ವ್ಯಯ, ಕೆನೆ ಮೊಸರು ಜೋಡಿನುಡಿ.
ಬರೆಯುವ ಕೃದಂತ ನಾಮ, ಬಳೆಗಾರ ತದ್ದಿತಾಂತ ನಾಮ. ಸೊ ಇದಿಷ್ಟು ನಿಮಗೆ 10 ಪ್ರಶ್ನೆಗಳಲ್ಲಿ ಗ್ರಾಮರಲ್ಲೇ ಬರುವಂಥದ್ದು. ಹಾಗಾಗಿ ಚೆನ್ನಾಗಿ ಗ್ರಾಮರನ್ನು ಅಭ್ಯಾಸ ಮಾಡ್ಕೊಳ್ಳಿ. ಥರ್ಡ್ ಮೇನ್ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. 11ನೇ ಪ್ರಶ್ನೆ, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಯಾವಾಗ ಅಂತ ಹೇಳಿದ್ರೆ ಮಹಮ್ಮದೀಯರು ಆಳ್ವಿಕೆಯ ಅವಧಿಯಲ್ಲಿ ಬರ್ತದೆ. 12ನೇ ಪ್ರಶ್ನೆ, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಯಾಕೆಂದ್ರೆ ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದ ಆಗ್ತದೆ. 13ನೇ ಪ್ರಶ್ನೆ, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿಯನ್ನು ನೀಡಿ ಗೌರವಿಸಿತು? ಸೊ ವಿಶ್ವೇಶ್ವರಯ್ಯ ಅವರಿಗೆ ಸರ್ ಎಂಬ ಪದವಿಯನ್ನು ನೀಡಿ ಗೌರವಿಸಿತು. 14ನೇ ಪ್ರಶ್ನೆ, ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಏಕೆ ಹೇಳ್ತಾನೆ? ಯಾಕೆಂತ ಹೇಳಿದರೆ ಅಗ್ನಿಭೂತಿ ಮತ್ತು ವಾಯುಭೂತಿಯರು ತಂದಿದ್ದಂತಹ ಪತ್ರವನ್ನು ಓದಿದ ನಂತರ ಅವರಿಗೆ ಸಲಿಗೆಯನ್ನು ಕೊಟ್ಟರೆ ಮೊದಲಿನಂತೆ ಸೊಕ್ಕಿನಿಂದ ಹಾಳಾಗುವರು ಎಂಬ ಕಾರಣದಿಂದ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಿದನು. ನೆಕ್ಸ್ಟ್ 15ನೇ ಪ್ರಶ್ನೆ, ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೂ ಚಾಚಿವೆ? ಕಾಲದ ಸಂಕೇತವಾಗಿರುವಂತಹ ಹಕ್ಕಿಯ ಚುಂಚಗಳು ದಿಗ್ಮಂಡಲದ ಅಂಚಿನ ಆಚೆವರೆಗೂ ಚಾಚಿವೆ. 16ನೇ ಪ್ರಶ್ನೆ, ಛಲವನ್ನೇ ಮರೆಯುವುದಾಗಿ ನಿರ್ಧರಿಸಿದವರು ಯಾರು? ದುರ್ಯೋಧನ. ಗುರುವಾಣಿ ಯಾರಿಗೆ ಹೊರೆ ಎನಿಸುತ್ತದೆ? ಮೂರ್ಖರ ಕಿವಿಗೆ ಗುರುವಾಣಿ ಎಷ್ಟೇ ಪರಿಶುದ್ಧವಾದರೂ ಅದು ಹೊರೆ ಎನಿಸುತ್ತದೆ. ನೆಕ್ಸ್ಟ್ 4ನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇಲ್ಲಿ 10 ಪ್ರಶ್ನೆಗಳಿರ್ತದೆ. 18ನೇ ಪ್ರಶ್ನೆ, ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರ ಮನಸ್ಸಿನಲ್ಲಿ ಬಂದ ಯೋಚನೆಗಳು ಯಾವ್ಯಾವು? ಸೊ ಶಾನುಭೋಗರು ಇರಸಾಲಿಗಾಗಿ ಚಿಕ್ಕನಾಯಕನ ಹಳ್ಳಿಗೆ ಹೋಗಿ ಖಜಾನೆಗೆ ಹಣವನ್ನು ಕಟ್ಟಿ ವಾಪಸ್ಸು ಹಳ್ಳಿಗೆ ಹೊರಡುವಂತಹ ವೇಳೆಯಲ್ಲಿ 6 ಗಂಟೆಯಾಗಿರ್ತದೆ. ಅವರು ತಮ್ಮ ಹಳ್ಳಿಯನ್ನು ತಲುಪಬೇಕಾದ್ರೆ ಮದಲಿಂಗನ ಕಣಿವೆಯನ್ನು ದಾಟಿ ಹೋಗಬೇಕಾಗಿತ್ತು. ಮದಲಿಂಗನ ಕಣಿವೆ ಕಾಡುದಾರಿ, ಆದ್ದರಿಂದ ಸ್ವಲ್ಪ ದೊಡ್ಡ ಹೆಜ್ಜೆ ಹಾಕಿದರೆ ಊಟದ ಹೊತ್ತಿಗೆ ಊರು ಸೇರಿಕೊಳ್ಳಬಹುದು ಎಂದು ಯೋಚಿಸ್ತಾರೆ. ಹಾಗೂ ಬೇಗ ಬೇಗ ತಮ್ಮ ಹಳ್ಳಿಯ ಕಡೆಗೆ ನಡೆದರೆ, ಆದರೂ ಅವರು ಮದಲಿಂಗನ ಕಣಿವೆಗೆ ಬರುವ ವೇಳೆಗೆ ಆಗಲೇ ರಾತ್ರಿಯಾಗಿತ್ತು. ಹಸಿವಿನ ಜೊತೆಗೆ ಭಯವೂ ಸೇರಿ ಅವರ ಕಾಲು ಮತ್ತಷ್ಟು ಚುರುಕಾಯಿತು. 19ನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾಗ್ತವೆ? ಸೊ ಅವರ ಒಂದು ಕಾಲದಲ್ಲಿ ಅವರು ರಚಿಸಿರುವಂತಹ ಆಡಳಿತ ವಿಕೇಂದ್ರೀಕರಣಕ್ಕೆ ಅವರು ಅನುವು ಮಾಡಿಕೊಳ್ತಾರೆ. ನಗರ ಪಾಲಿಕೆಗಳು, ಗ್ರಾಮ ಪಂಚಾಯಿತಿಗಳು ಕಾರ್ಯನಿರ್ವಹಿಸಲು ಆರಂಭವನ್ನು ಮಾಡ್ತವೆ. ಅವರ ಕಾಲದಲ್ಲಿ 1 ಗ್ರಾಮ ನಿರ್ಮಲೀಕರಣ, 2 ವೈದ್ಯ ಸಹಾಯ, 3 ವಿದ್ಯಾ ಪ್ರಚಾರ, 4ನೇದು ನೀರಿನ ಸೌಕರ್ಯ, ನೆಕ್ಸ್ಟ್ ಪ್ರಯಾಣ ಸೌಲಭ್ಯ ಮುಂತಾದ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾಗ್ತವೆ. 20ನೇ ಪ್ರಶ್ನೆ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು? ಅರಿವು ಅಂತ ಹೇಳಿದರೆ ಜೀವನದಲ್ಲಿ ನುಡಿದಂತೆ ನಡೆಯುವುದು, ನುಡಿ ಬೇರೆ ನಡೆ ಬೇರೆ ಆಗಬಾರ್ದು. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನು ಇರುವ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ, ಅದು ಕ್ರಿಯೆಯ ಅನುಭವದಿಂದ ಒಡಮೂಡುವುದು. ಅದು ಕೇಳಿ ತಿದ್ದಿ ತಿಳಿದಿದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ. ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು ಎಂದು ವಚನಕಾರರು ಹೇಳ್ತಾರೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ವಾಯುಭೂತಿಯ ಪ್ರತಿಕ್ರಿಯೆ ಹೇಗಿತ್ತು? ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ವಾಯುಭೂತಿಯು ಮಾವನಾದ ಸೂರ್ಯಮಿತ್ರನನ್ನು ಮಾಡಿದುದೆಲ್ಲವೂ ಅಪಕಾರ ಎಂದು ತಿಳಿದು, ನಮ್ಮ ಮಾವನು ಭಿಕ್ಷೆಯನ್ನು ಬೇಡಿ ತಂದ ಅನ್ನಕ್ಕೆ ಸ್ವಲ್ಪ ಎಣ್ಣೆಯನ್ನಾಗಲಿ ಹಂಬಲಿಗೆ ಉಪ್ಪನ್ನಾಗಲಿ ಬಡಿಸಲಿಲ್ಲ, ನಮಗೆ ಸ್ನಾನವನ್ನೂ ಮಾಡಿಸಲಿಲ್ಲ, ಕೆರೆಗೆ ಹೋಗಿ ಸ್ನಾನ ಮಾಡುವಾಗ ತಲೆಗೆ ಹಾಕಿಕೊಳ್ಳಲು ಎಣ್ಣೆಯನ್ನೂ ಕೊಡಲಿಲ್ಲ, ತಾನು ಮಾತ್ರ ದಿವ್ಯವಾದ ಆಹಾರವನ್ನು ಪ್ರತಿದಿನವೂ ನೆಂಟರು ಆಳುಗಳ ಜೊತೆ ಊಟ ಮಾಡುತ್ತಿದ್ದನು, ಹಬ್ಬದ ದಿನವಾದರೂ ನಮಗೆ ಹಬ್ಬದ ಊಟ ಕೊಡಲಿಲ್ಲ, ಇವನು ಪಂಚಮಹಾಪಾತಕನು, ನಮ್ಮನ್ನು 7-8 ವರ್ಷಗಳವರೆಗೆ ಹಗೆಗಳಂತೆ ದಂಡಿಸಿದನು ಎಂದು ಮನದಲ್ಲಿ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾನೆ. ಹೊಸಗಾಲದಲ್ಲಿ ಹಸು ಮಕ್ಕಳನ್ನು ಹಕ್ಕಿಯು ಹೇಗೆ ಹರಸುತ್ತದೆ? ಕಾಲದ ಸಂಕೇತವಾಗಿರುವಂತಹ ಹಕ್ಕಿಯು ಯುಗ ಯುಗಗಳ ಆಗು ಹೋಗುಗಳನ್ನು ಹಿಂದಕ್ಕೆ ತಳ್ಳುತ್ತಾ ಹೊಸ ಮನ್ವಂತರದ ಪರಿವರ್ತನೆಗೆ ಪ್ರಗತಿ ಕಾರಣವಾಗಿದೆ. ಕಾಲದ ಸಂಕೇತವಾಗಿರುವ ಹಕ್ಕಿಯು ತನ್ನ ಹಗಲು ರಾತ್ರಿಗಳೆಂಬ ರೆಕ್ಕೆಗಳನ್ನು ಬೀಸುವ ಮೂಲಕ ಭೂಮಂಡಲದ ಜೀವಿಗಳಿಗೆ ಚೈತನ್ಯ ನೀಡಿ ಹೊಸಗಾಲದ ಹಸು ಮಕ್ಕಳನ್ನು ಹರಸಿ ಉತ್ತಮ ಭವಿಷ್ಯಕ್ಕಾಗಿ ಶುಭ ಹಾರೈಸುತ್ತಿದೆ ಎಂದು ಕವಿ ವರ್ಣಿಸಿದ್ದಾರೆ. 23ನೇ ಪ್ರಶ್ನೆ, ಹಲಗಲಿಯ ಬೇಡರು ದಂಗೆ ಏಳಲು ಕಾರಣವೇನು? ಯಾಕೆಂತೇಳಿದ್ರೆ ಕ್ರಿಸ್ತಶಕ 1857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಬ್ರಿಟಿಷ್ ಸರ್ಕಾರದ ಅನುಮತಿ ಇಲ್ಲದೆ ಭಾರತೀಯರು ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿರಲಿಲ್ಲ ಮತ್ತು ತಮ್ಮಲ್ಲಿ ಆಯುಧಗಳನ್ನು ಇದ್ದರೆ ಆಯುಧವನ್ನು ಸರ್ಕಾರಕ್ಕೆ ಒಪ್ಪಿಸಬೇಕು ಎಂಬ ಆದೇಶ ಆಗ್ತದೆ. ಆ ಆದೇಶವನ್ನು ವಿರೋಧಿಸಿ ಹಲಗಲಿಯ ಬೇಡರಾದ ಪೂಜೇರಿ ಹನುಮ, ಬ್ಯಾಡರ ಬಾಲ, ಭೀಮ, ಜಡಗರಾಮ ಮೊದಲಾದ ವೀರರು ತಮ್ಮಲ್ಲಿರುವಂತಹ ಆಯುಧಗಳನ್ನು ಕೊಡಲು ಒಪ್ಪದೆ ದಂಗೆ ಏಳ್ತಾರೆ. ಯಾಕೆಂತ ಹೇಳಿದ್ರೆ ಬೇಡರ ಬದುಕಿಗೆ ಆಯುಧಗಳು ಅಗತ್ಯ, ಆಯುಧಗಳಿಲ್ಲದೆ ಜೀವನ ಸತ್ತಂತೆ ಎನ್ನುವುದು ಅವರ ಅಭಿಪ್ರಾಯವಾಗಿತ್ತು. ಹಾಗಾಗಿ ಅವರು ದಂಗೆ ಹೇಳ್ತಾರೆ.
ನೆಕ್ಸ್ಟ್ 24ನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಸೊ ಋತುಗಳ ರಾಜನಾದ ವಸಂತನ ಆಗಮನದ ಸಮಯದಲ್ಲಿ ಪುಟ್ಟಿಯ ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಹಸುರಾದ ಎಲೆಗಳು ಮತ್ತು ಹಣ್ಣುಗಳಿಂದ ಮೈತುಂಬಿ ನಿಂತಿವೆ. ಆಕಾಶದಲ್ಲಿ ಹಕ್ಕಿಗಳು ರೆಕ್ಕೆಗಳನ್ನು ಬಿಚ್ಚಿ ಹಾರುತ್ತಿವೆ. ಮಾವಿನ ಚಿಗುರನ್ನು ತಿಂದು ಕೋಗಿಲೆಗಳು ಮನತುಂಬಿ ಹಾಡುತ್ತಿವೆ. ಕಡಲು ಉಕ್ಕಿ ಹರಿಯುತ್ತಿದೆ. ಇಳೆಯು ವಸಂತನ ಆಗಮನದ ಸಂತಸದಲ್ಲಿ ಮುಳುಗಿ ಸಂಭ್ರಮಿಸುತ್ತಿದೆ. ಮಲ್ಲಿಗೆಯ ಹೂಗಳು ಅರಳಿ ಮುಗುಳು ನಗೆ ಬೀರುತ್ತಿವೆ. ಮನೆಯ ಮುಂದಿನ ಹೊಳೆಯುವ ರಂಗೋಲಿಯಲ್ಲಿ ಬಾಲರವಿಯು ಥಳಥಳಿಸುತ್ತಿದ್ದಾನೆ. ಹೀಗೆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ. ನೆಕ್ಸ್ಟ್ 25, ಬಾರಕ್ಕ ಭಗತ್ ಸಿಂಗನ ತಾಯಿಯ ಕಣ್ಣುಗಳಿಂದ ನೀರು ಧಾರಾಕಾರವಾಗಿ ಹರಿಯಲು ಕಾರಣವೇನು? 26ನೇ ಪ್ರಶ್ನೆ, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕಮಹಾದೇವಿಯ ಅಭಿಪ್ರಾಯವನ್ನು ತಿಳಿಸಿ. ನೆಕ್ಸ್ಟ್, ಪೈಗಳ ತಮ್ಮನ ನೂಲು ಮದುವೆಗೆ ಸಿದ್ಧತೆ ಹೇಗೆ ನಡೆಯಿತು? ಸೊ ಇದಿಷ್ಟಕ್ಕೂ ಆನ್ಸರ್ಸ್ ಇಲ್ಲಿದೆ ಮಕ್ಕಳ. ಬೇಕಾದರೆ ವಿಡಿಯೋನ ಪಾಸ್ ಮಾಡ್ಕೊಂಡು ನೋಡಿಕೊಂಡು ನೀವು ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಕವಿ ಅಥವಾ ಸಾಹಿತಿಗಳ ಜನ್ಮಸ್ಥಳ ಕಾಲ ಕೃತಿಯನ್ನು ವಾಕ್ಯ ರೂಪದಲ್ಲಿ ಬರೆಯಿರಿ. ವಿಕೃ, ಗೋಕಾಕ್ ಮತ್ತು ರನ್ನ. ಸೊ ಇವರು ಯಾವ ಕಾಲದಲ್ಲಿ ಹುಟ್ಟುತ್ತಾರೆ ಮತ್ತು ಅವರಿಗೆ ಬಂದಂತಹ ಬಿರುದುಗಳು ಯಾವುವು, ಕೃತಿ ಯಾವೆಲ್ಲ ಬರೆದಿದ್ದಾರೆ, ಅದನ್ನು ನೀವು ವಾಕ್ಯ ರೂಪದಲ್ಲಿ ಬರಿಬೇಕು. ಇಲ್ಲಿ ನೋಡಿ ನಿಮಗೆ ಕೊಡಲಾಗಿದೆ ಅಲ್ಲ, ಈ ರೀತಿ ವಾಕ್ಯ ರೂಪದಲ್ಲಿ ಬರೆದ್ರೆ ಮಕ್ಕಳ ನಿಮಗೆ 2 ಪ್ರಶ್ನೆಗಳಿಂದ 6 ಅಂಕಗಳು ಈಸಿಯಾಗಿ ನೀವು ಗಳಿಸ್ಕೊಬೋದು. ಹಾಗಾಗಿ ಎಲ್ಲ ಕವಿಗಳ ಬಗ್ಗೆ ನೀವು ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೊಂಡಿರಿ. ನೆಕ್ಸ್ಟ್ 6ನೇ ಮೇನ್, ಕೆಳಗಿನ ಪದ್ಯಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಬರೆಯಿರಿ. ಸೊ 30ನೇ ಪ್ರಶ್ನೆ. ಸೊ ಫಸ್ಟ್ ನೀವು ಪ್ರಸ್ತಾರವನ್ನು ಹಾಕ್ತಾ ಹೋಗಿ ಮಕ್ಕಳ. ನೆಕ್ಸ್ಟ್ ಗಣವನ್ನು ವಿಭಾಗ ಮಾಡಿ. ಸೊ ಆ ನಂತರ ನಿಮಗೆ ಗೊತ್ತಾಗುತ್ತೆ ಅದು ಚಂಪಕ ಮಾಲವೃತ್ತಕ್ಕೆ ಬರುವಂತಹದ್ದು. ಹಾಗಾಗಿ ಅಲ್ಲಿ ನಿಮಗೆ 3 ಅಂಕ ಸಿಗ್ತದೆ. ನೆಕ್ಸ್ಟು 7th ಮೇನಿಗೆ ಬಂದರೆ ಅಲಂಕಾರವನ್ನು ಕೊಟ್ಟಿದ್ದಾರೆ. ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಮಧುವಣಗಿತ್ತಿಯಂತೆ ಕಂಗೊಳಿಸುತ್ತಿದ್ದವು. ಸೊ ಮಾಡೆಲ್ ಕ್ವಶನ್ ಪೇಪರ್ ಅಂದ್ರಲ್ಲಿ ರೂಪಕಾಲಂಕಾರ ಕೇಳಿದ್ದಾರೆ, ಈ ಕ್ವಶನ್ ಪೇಪರಲ್ಲಿ ಉಪಮಾಲಂಕಾರವನ್ನು ಕೇಳಿದ್ದಾರೆ. ಸೊ ಎರಡೂ ಅಲಂಕಾರಗಳನ್ನು ಕಲ್ತ್ಕೊಂಡಿರಿ. ಸೊ ಇದು ಉಪಮಾಲಂಕಾರ ಯಾಕೆ ಅಂತ ಹೇಳಿದ್ರೆ ಎರಡನ್ನ ಪರಸ್ಪರ ಹೋಲಿಸ್ತಾ ಇದ್ದಾರೆ. ಸೊ ಹಂತೆ ಅಂತ ಬಂತು ಅಂದರೆ ಆಬ್ವಿಯಸ್ಲಿ ಅದು ಉಪಮಾಲಂಕಾರ ಆಗಿರ್ತದೆ. ಸೊ ಲಕ್ಷಣ ಏನಪ್ಪಾ ಅಂದ್ರೆ ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನ ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ. ಇಲ್ಲಿ ಉಪಮೇಯ ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳು, ಉಪಮಾನ ಮಧುವಣಗಿತ್ತಿ, ಉಪಮವಾಚಕ ಅಂತೆ, ಸಮಾನ ಧರ್ಮ ಕಂಗೊಳಿಸುವುದು. ಸೊ ಸಮನ್ವಯ ಬಂದು ಇಲ್ಲಿ ಉಪಮೇಯವಾದ ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳನ್ನು ಉಪಮಾನವಾದ ಮಧುವಣಗಿತ್ತಿಯರ ಸಾದೃಶ್ಯ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಈ ವಾಕ್ಯಕ್ಕೆ ಉಪಮಾಲಂಕಾರಕ್ಕೆ ಉದಾಹರಣೆಯಾಗಿದೆ.
ನೆಕ್ಸ್ಟ್ 8ನೇ ಮೇನಲ್ಲಿ ಗಾದೆಯ ಮಹತ್ವವನ್ನು ಬರಿಬೇಕಾಗಿರುತ್ತೆ. 2 ಗಾದೆ ಕೊಟ್ಟಿರ್ತಾರೆ, ಒಂದನ್ನು ಬರಿಬೇಕು. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ, ಅಥವಾ ತಾಳಿದವನು ಬಾಳಿಯಾನು. ಸೊ ಸ್ಟಾರ್ಟಿಂಗ್ ನಾನು ಆಲ್ರೆಡಿ ಹೇಳಿದ್ದೀನಿ, ಈ 3 ಲೈನ್ ಇರಲೇಬೇಕು. ಗಾದೆಗಳು ವೇದಗಳಿಗೆ ಸಮಾನ ಎನ್ನುತ್ತಾರೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನುಡಿ ಉಂಟು. ಹಿರಿಯರ ಜಾನಪದದ ಅನುಭವದ ನುಡಿಮುತ್ತುಗಳೇ ಗಾದೆಗಳು. ಬಿಂದುವಿನಂತಹ ಗಾದೆಯಲ್ಲಿ ಸಿಂಧುವಿನಂತಹ ವಿಶಾಲ ಅರ್ಥವಿದೆ. ಅಂತಹ ಮಹತ್ವದ ಗಾದೆಗಳಲ್ಲಿ ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ ಎನ್ನುವುದು ಸಹ ಒಂದಾಗಿದೆ ಅಂತ ಹೇಳಿ ಅದರ ಅರ್ಥವನ್ನು ವಿಶ್ಲೇಷಣೆಯನ್ನು ನೀವು ಮಾಡಿದ್ರೆ 3 ಅಂಕ ಸಿಗುತ್ತೆ. 2 ಇರುತ್ತೆ ಮಕ್ಕಳ, ಯಾವುದಾದ್ರೂ ಒಂದನ್ನು ನೀವು ಸೆಲೆಕ್ಟ್ ಮಾಡಿ ಬರೀರಿ. ನೆಕ್ಸ್ಟ್ 9ನೇ ಮೇನ್ ಕೆಳಗಿನ ವಾಕ್ಯಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯ ಆಯ್ಕೆಯನ್ನು ಬರಿಬೇಕಾಗುತ್ತೆ. ಇಲ್ಲಿ 6 ಪ್ರಶ್ನೆಗಳಿರ್ತದೆ, 3 ಅಂಕ ಪ್ರತಿ ಪ್ರಶ್ನೆಗೆ. 33ನೇದು ತಕ್ಕುದೇ ಬೆರಸಲ್ಕೆ ಘೃತಮುಂ ತೈಲಮುಂ. ಸೊ ಈ ವಾಕ್ಯವನ್ನ ಶ್ರೀ ಎಂ ಮರಿಯಪ್ಪ ಭಟ್ಟ ಅವರು ಬರೆದಿರುವಂತಹ ಕನ್ನಡ ಸಂಸ್ಕೃತಿ ಪ್ರಬಂಧ ಸಂಕಲನದಿಂದ ಆಯ್ಕೆಯಾದ ನಮ್ಮ ಭಾಷೆ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸೊ ಯಾವ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ವೈದಿಕ ಮತ್ತು ಜೈನ ಧಾರ್ಮಿಕ ತತ್ವಗಳನ್ನು ಕನ್ನಡದಲ್ಲಿ ವಿವರಿಸಬೇಕೆಂಬ ಅಭಿಲಾಷೆಯಿಂದ ಅನೇಕ ಪಂಡಿತರು ಕನ್ನಡವನ್ನ ಸಂಸ್ಕೃತಮಯವಾಗಿ ಮಾಡಿ ಕನ್ನಡವನ್ನ ಕಬ್ಬಿಣದ ಕಡಲೆಯಾಗಿಸಿ ಉದ್ದುದ ವಾಕ್ಯಗಳಲ್ಲಿ ಸಂಸ್ಕೃತ ಶಬ್ದಗಳನ್ನೇ ಬಳಸಿ ಒಂದು ಕ್ರಿಯಾಪದವನ್ನು ಮಾತ್ರ ಕನ್ನಡದಲ್ಲಿ ಬರೆಯುತ್ತಿದ್ದರು ಎಂದು ಹೇಳುವಂತಹ ಸಂದರ್ಭದಲ್ಲಿ ಕವಿ ಈ ಮಾತನ್ನ ಹೇಳಿದ್ದಾರೆ. ಕನ್ನಡದ ಇತರೆ ಭಾಷೆಗಳ ಬಳಕೆಯನ್ನು ಎಣ್ಣೆ ತುಪ್ಪಗಳ ಮಿಶ್ರಣಕ್ಕೆ ಹೋಲಿಸಿದ ಕವಿ ನಯಸೇನನ ಅಭಿಮತವನ್ನ ಲೇಖಕರು ಪುರಸ್ಕರಿಸಿದರು ಎಂಬುದು ಈ ಮಾತಿನ ಸ್ವಾರಸ್ಯವಾಗಿರ್ತದೆ. 34ನೇ ಪ್ರಶ್ನೆ, ನಿನಗೊಂದು ಗುಡಿ ಮನೆ ಕಟ್ತಾ ಇದ್ದೀವಿ. ಈ ವಾಕ್ಯವನ್ನ ದೇವನೂರು ಮಹಾದೇವ ಅವರು ರಚಿಸಿರುವ ಎದೆಗೆ ಬಿದ್ದ ಅಕ್ಷರ ಎಂಬ ಕೃತಿಯಿಂದ ಆಯ್ಕೆಯಾದ ಎದೆಗೆ ಬಿದ್ದ ಅಕ್ಷರ ಎಂಬ ಪಾಠದಿಂದಲೇ ಆರಿಸಲಾಗಿದೆ. ಸೊ ಗ್ರಾಮದೇವತೆ ಮಂಚಮ್ಮನಿಗೆ ಗುಡಿಯನ್ನ ಕಟ್ಟಲು ಜನ ಪ್ರಾರಂಭಿಸಿದಾಗ ಒಬ್ಬನ ಮೈ ಮೇಲೆ ಗ್ರಾಮದೇವತೆ ಮಂಚಮ್ಮ ಆವಾಹಿಸಿಕೊಂಡು ಬಂದು ಏಂದ್ರಯ್ಯ ಏನು ಮಾಡುತ್ತೀರಾ ಎಂದು ಪ್ರಶ್ನಿಸಿದ ಸಂದರ್ಭದಲ್ಲಿ ಈ ಮಾತು ಗ್ರಾಮದೇವನೊಬ್ಬನು ಮಂಚಮ್ಮ ದೇವಿಯ ಪ್ರಶ್ನೆಗೆ ಉತ್ತರವನ್ನ ಹೇಳ್ತಾನೆ. ಗ್ರಾಮದ ಜನರ ಮುಗ್ಧ ಭಕ್ತಿ ಮತ್ತು ತನ್ನ ಭಕ್ತಿಗೆ ಮನೆ ಇಲ್ಲದ ಮೇಲೆ ನನಗೂ ಮನೆ ಬೇಡ ಎಂಬ ಮಂಚಮ್ಮನ ದೇವತೆಯ ಮಾತು ಕಾರುಣ್ಯ ಮತ್ತು ಸಮಾನತೆಯ ದ್ಯೋತಕವಾಗಿರುವುದು ಈ ಮಾತಿನ ಅರ್ಥ ಆಗಿದೆ ಅಥವಾ ಸ್ವಾರಸ್ಯವಾಗಿದೆ. 35ನೇದು, ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಈ ವಾಕ್ಯವನ್ನ ಶ್ರೀಮತಿ ಸಾರಾ ಅಬೂಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥನ ಸಂಕಲನದಿಂದ ಆಯ್ದ ಯುದ್ಧ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಯುದ್ಧ ವಿಮಾನದ ಪೈಲಟ್ ವಿಮಾನದಲ್ಲಿ ಉಂಟಾದಂತಹ ತಾಂತ್ರಿಕ ಸಮಸ್ಯೆಯಿಂದಾಗಿ ತಾರ್ಕಿಕ ವಿಮಾನವನ್ನು ಕೆಳಗೆ ಇಳಿಸಲು ಗ್ರೌಂಡಿನವರೊಡನೆ ರೇಡಿಯೋ ಮೂಲಕ ಸಂಪರ್ಕ ಬೆಳೆಸಲು ಪ್ರಯತ್ನಿಸಿದರೆ ಅದು ಸಾಧ್ಯವಾಗುತ್ತಿರಲಿಲ್ಲ. ಎಲ್ಲಾದರೂ ಹೇಗಾದರೂ ಇಳಿಯೋಣವೆಂದರೆ ಕತ್ತಲೆಯಲ್ಲಿ ಏನೂ ಕಾಣಿಸುತ್ತಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ವಿಮಾನದ ಪೈಲಟ್ ರಾಹುಲನಿಗೆ ಈ ಮಾತನ್ನ ಹೇಳ್ತಾನೆ. ಸ್ವಾರಸ್ಯ, ಯುದ್ಧದ ವಿಮಾನದ ಪೈಲಟ್ ಮತ್ತು ಸೇನಾ ವೈದ್ಯನಾದ ರಾಹಿಲನ ದಯನೀಯ ಸ್ಥಿತಿ, ಹೇಗಾದರೂ ಸರಿ ರಕ್ಷಣೆಯನ್ನು ಪಡೆದು ಜೀವ ಉಳಿಸಿಕೊಳ್ಳಬೇಕೆಂಬ ಹಂಬಲ ಈ ಮಾತಿನಲ್ಲಿ ವ್ಯಕ್ತಗೊಂಡಿದೆ. 36ನೇ ಪ್ರಶ್ನೆ, ವಸಂತವಾಗುತ್ತಾ ಮುಟ್ಟೋಣ. ಈ ವಾಕ್ಯವನ್ನ GS ಶಿವರುದ್ರಪ್ಪರವರು ಬರೆದಿರುವಂತಹ ಸಂಕಲ್ಪ ಗೀತೆ ಕವಿತೆಯಿಂದ ಆರಿಸಲಾಗಿದೆ. ಸೊ ಇದನ್ನು ಯಾವ ಸಂದರ್ಭದಲ್ಲಿ ಹೇಳಿದ್ದಾರೆ ಅಂದರೆ, ಪರಿಸರ ಮಾಲಿನ್ಯದಿಂದಾಗಿ ನದಿ ಮೂಲಗಳು ಕಲುಷಿತವಾಗ್ತಿವೆ ಹಾಗೂ ಅರಣ್ಯ ಸಂಪತ್ತಿನ ನಾಶದಿಂದಾಗಿ ಕಾಡು ಮೇಡು ಬರಡಾಗ್ತಾ ಇದೆ. ಆದ್ರಿಂದ ನಾವು ಪರಿಸರ ಮತ್ತು ಅರಣ್ಯ ಸಂರಕ್ಷಣೆ ಮಾಡಲು ವಸಂತ ಋತುವಿನಂತೆ ಕಾಡು ಮೇಡುಗಳ ಚಿಗುರೊಡೆದು ಹಸಿರಾಗಿರುವ ಧನಾತ್ಮಕ ಮನೋಭಾವನೆಯನ್ನ, ದೃಢ ಸಂಕಲ್ಪವನ್ನು ಹೊಂದಬೇಕು ಎನ್ನುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾರೆ. ನಾವು ಜಲಸಂಪತ್ತು ಮತ್ತು ಸಸ್ಯ ಸಂಪತ್ತನ್ನು ಸಂರಕ್ಷಿಸುವುದು ಇಂದಿನ ಅಗತ್ಯವಾಗಿದೆ ಎಂಬುದು ಈ ಮಾತಿನ ಬಹು ಸ್ವಾರಸ್ಯಪೂರ್ಣವಾಗಿ ಅವ್ಯಕ್ತಗೊಳಿಸಿದ್ದಾರೆ. 37ನೇದು, ವಿಲಾಯಿತಿಯಿಂದ ಹುಕುಂ ಕಳಿಸಿತು ಕುಂಪಣಿ ಸರ್ಕಾರ. ಸೊ ಈ ವಾಕ್ಯವನ್ನ ಡಾಕ್ಟರ್ BS Gaddagimath ಅವರು ಬರೆದಿರುವಂತಹ ಕನ್ನಡ ಜನಪದ ಗೀತೆಗಳು ಕೃತಿಯಿಂದ ಆಯ್ದ ಹಲಗಲಿಯ ಬೇಡರು ಎಂಬ ಲಾವಣಿಯಿಂದ ಆರಿಸಲಾಗಿದೆ. ಸೊ ಕ್ರಿಸ್ತಶಕ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಬ್ರಿಟಿಷ್ ಸರ್ಕಾರ ಅನುಮತಿ ಇಲ್ಲದೆ ಭಾರತೀಯರ ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿಲ್ಲ ಮತ್ತು ತಮ್ಮಲ್ಲಿರುವ ಆಯುಧಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕೆಂಬ ಆದೇಶವನ್ನು ನೀಡಿದ ಸಂದರ್ಭದಲ್ಲಿ ಈ ಮಾತನ್ನ ಹೇಳಲಾಗಿದೆ. ಬ್ರಿಟಿಷ್ ಕಂಪನಿ ಸರ್ಕಾರದ ಆದೇಶ ಹಾಗೂ ಭಾರತೀಯರ ಮೇಲಿನ ಬ್ರಿಟಿಷರ ದರ್ಪ ದಬ್ಬಾಳಿಕೆಯು ಈ ಮಾತಿನಲ್ಲಿ ಅಭಿವ್ಯಕ್ತಗೊಂಡಿದೆ. 38ನೇ ಪ್ರಶ್ನೆ, ಇಗಳೊಂದಡಕೆಯು ಮಿಲ್ಲ ಕೈಯೊಳು. ಈ ವಾಕ್ಯವನ್ನ DL Narasimhacharya ಅವರು ಸಂಪಾದಿಸಿರುವ ಆದಿಕವಿ ಪಂಪ ಅವರು ರಚಿಸಿರುವ ವಿಕ್ರಮಾರ್ಜುನ ವಿಜಯ ಮಹಾಕಾವ್ಯದ ದ್ವಿತೀಯ ಶ್ವಾಸದಿಂದ ಆಯ್ದ ಕೆಮ್ಮೆನೆ ಮೀಸೆ ಹೊತ್ತೆನೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ದ್ರೋಣನು ಬಡತನದಿಂದ ಬಳಲು ಸಮಯದಲ್ಲಿ ತನ್ನ ಮಗನೊಡನೆ ಸಹಾಯವನ್ನ ಯಾಚಿಸಿ ಪರಶುರಾಮನ ಬಳಿಗೆ ಬಂದ ಸಂದರ್ಭದಲ್ಲಿ ಈ ಮಾತನ್ನ ದ್ರೋಣನಿಗೆ ಹೇಳುತ್ತಾನೆ. ಪರಶುರಾಮನು ದ್ರೋಣನನ್ನು ಕುರಿತು ತನ್ನ ಆಭರಣಗಳನ್ನು ಬೇಡಿದವರಿಗೆ ಕೊಟ್ಟೆನು, ಭೂಮಂಡಲವನ್ನು ಗುರುವಿಗೆ ಕೊಟ್ಟೆನು, ಈಗ ನನ್ನಲ್ಲಿ ಒಂದು ಅಡಕೆಯೂ ಇಲ್ಲ ಎಂದು ಹೇಳುತ್ತಾನೆ. ಇಲ್ಲಿ ಕೈಯೊಳೊಂದಡಕೆಯೂ ಇಲ್ಲ ಎಂಬ ನುಡಿಗಟ್ಟಿನ ಬಳಕೆಯು ಮನೋಹರವಾಗಿದೆ.
ಸೊ ಇದಿಷ್ಟು ಸಂದರ್ಭ ಸ್ವಾರಸ್ಯ ಆಗಿರ್ತದೆ. ನೆಕ್ಸ್ಟ್ 10ನೇ ಮೇನಿಗೆ ಬಂದರೆ ಪದ್ಯ ಭಾಗ ಪೂರ್ಣಗೊಳಿಸಿ. 2 ಪದ್ಯ ಕೊಟ್ಟಿರ್ತಾರೆ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಯಾವುದೇ ಮಿಸ್ಟೇಕ್ಸ್ ಇಲ್ಲದೆ ಬರೀರಿ ಮಕ್ಕಳ, ಅಲ್ಲಿಗೆ ನಿಮಗೆ 4 ಅಂಕ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ 11ನೇ ಮೇನಲ್ಲೂ ಸಹ ಒಂದು ಪದ್ಯಭಾಗ ಕೊಟ್ಟಿರ್ತಾರೆ, ಅದರಲ್ಲಿ ಅಡಕವಾಗಿರುವಂತಹ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ನಾವು ಬರಿಬೇಕು. ಫಸ್ಟ್ ನಾವು ಅದನ್ನು ಯಾವ ಪದ್ಯ ಭಾಗದಿಂದ ಯಾರು ಬರೆದಿರುವುದು ಅದನ್ನು ಬರೆದು ನಂತರ ಅದರ ಸಾರಾಂಶವನ್ನು ಬರೆದು ಅದರ ಮೌಲ್ಯವನ್ನು ಕಂಪ್ಲೀಟ್ ಆಗಿ ಬರೀಬೇಕು ಮಕ್ಕಳ. ಅಲ್ಲಿಗೆ ನಿಮಗೆ 4 ಅಂಕಗಳು ಸಿಗ್ತದೆ. ನೆಕ್ಸ್ಟ್ 12ನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರವನ್ನು ಬರೀಲಿಕ್ಕಿರುತ್ತೆ. 41ನೇ ಪ್ರಶ್ನೆ, ರಾಮನ ದರ್ಶನದಿಂದ ಶಬರಿಯ ಚಿಂತೆ ಇಂಗಿ ಹೋದ ಸಂದರ್ಭದಲ್ಲಿ ನಿಮ್ಮ ಮಾತುಗಳನ್ನು ಬರೆಯಿರಿ. ಅಥವಾ ತಾಳುವಿಕೆಗಿಂತ ಮಿಗಿಲಾದ ತಪವಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ ವಿವರಿಸಿ. ಸೊ ಎರಡೂ ಪ್ರಶ್ನೆಗಳು ಮಕ್ಕಳಲ್ಲಿ ಇದೇ ಪಾಠದಿಂದ ಕೇಳ್ತಾರೆ ಅಂದರೆ ಯಾವ ಪಾಠದಿಂದಲಾದರೂ ಕೇಳ್ಬೋದು, ಒಂದೇ ಪಾಠದಿಂದ ಕೇಳಿರ್ತಾರೆ ಎರಡು ಪ್ರಶ್ನೆಗಳನ್ನು. ಸೊ ಯಾವುದು ನಿಮಗೆ ಚೆನ್ನಾಗಿ ಗೊತ್ತಿದೆ ಅದನ್ನು ಆಯ್ಕೆ ಮಾಡಿ ಬರೀರಿ ಮಕ್ಕಳ. ಈಸಿ ಇರುತ್ತೆ, 8-10 ವಾಕ್ಯಗಳಲ್ಲಿ ನೀವು ಬರೆಯಬಹುದು. ಸೊ ಆನ್ಸರ್ ಸಹ ಇಲ್ಲಿದೆ. ನೆಕ್ಸ್ಟ್ 42ನೇ ಪ್ರಶ್ನೆ, ಶ್ರೀಕೃಷ್ಣನು ಕರ್ಣನಿಗೆ ಒಡ್ಡಿದ ಆಮಿಷಗಳನ್ನು ಕುರಿತು ಬರೆಯಿರಿ. ಸೊ ಏನೆಲ್ಲ ಆಮಿಷಗಳನ್ನು ಒಡ್ತಾನೆ ಅದನ್ನು ಕೌರವೇಂದ್ರನ ಕೊಂದೆ ನೀನು, ಅದರಿಂದ ಇಲ್ಲಿ ಕೇಳಿರುವಂತಹ ಪ್ರಶ್ನೆ. ಸೊ ಅದನ್ನು ನೀಟಾಗಿ ಬರಿತಾ ಹೋಗಿ, ವಿಡಿಯೋ ಪಾಸ್ ಮಾಡ್ಕೊಂಡು ನೋಡ್ಕೊಂಡು ಬೇಕಾದರೆ ಬರೀರಿ ಮಕ್ಕಳ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೇಳಿ, ಶ್ರೀಕೃಷ್ಣನ ಪ್ರಲೋಭನೆಗೆ ಒಳಗಾಗದೆ ಅಸಹಾಯಕನಾಗಿ ನೋವು ಸಂಕಟದಿಂದ ಬಳಲುವ ಕರ್ಣನ ಮನಸ್ಥಿತಿಯನ್ನ ನಿಮ್ಮ ಮಾತುಗಳಲ್ಲಿ ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಆನ್ಸರ್ ಇಲ್ಲಿದೆ, 8-10 ವಾಕ್ಯ ಆಗಿರೋದ್ರಿಂದ ಸೊ ನಾನೇನು ಹೇಳ್ತಾ ಇಲ್ಲ, ನೀವೇ ವಿಡಿಯೋ ಪಾಸ್ ಮಾಡಿ ನೋಡಿಕೊಂಡು ಬರ್ಕೊಳ್ತಾ ಹೋಗಿ. ನೆಕ್ಸ್ಟ್ 13ನೇ ಮೇನ್ ಕೆಳಗಿನ ಗದ್ಯ ಭಾಗವನ್ನು ಓದಿಕೊಂಡು ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ ಎರಡನೇ ಮಹಾಯುದ್ಧದ ಬಗ್ಗೆ ಸ್ವಲ್ಪ ಹಿರೋಶಿಮಾ ದಿನ ಯಾವಾಗ ಸೆಲೆಬ್ರೇಟ್ ಮಾಡ್ತೀವಿ, ಸೊ ಯಾವ ದಿನಗಳಲ್ಲಿ ಯಾವ ದಿನವನ್ನು ಆಚರಿಸ್ತಾರೆ ಅದನ್ನು ಕೊಟ್ಟಿದ್ದಾರೆ ಮಕ್ಕಳ. ಸೊ ಅದರ ಬಗ್ಗೆನೇ ಪ್ರಶ್ನೆಯನ್ನ ಕೇಳಿದ್ದಾರೆ. ಪರಿಸರ ಸಂರಕ್ಷಣೆಯಲ್ಲಿ ಗ್ರೀನ್ ಪೀಸ್ ಯೋಧರು ಹೇಗೆ ಸೆಣಸಾಟ ಮಾಡುತ್ತಾರೆ? ಸೊ ಇದರ ಆನ್ಸರ್ ಮಕ್ಕಳ ಇಲ್ಲೇ ಇದೆ ನೋಡಿ. ಗ್ರೀನ್ ಪೀಸ್ನಂತಹ ಪೃಥ್ವಿ ರಕ್ಷಣಾ ಯೋಧರ ಕೆಚ್ಚೆದೆಯ ಸಾಹಸಗಳನ್ನಂತೂ ಬಿಡಿ, ದಟ್ಟ ಹೊಗೆ ಕಾರುವ ಕಾರ್ಖಾನೆಗಳ ಚಿಮಣಿಗಳ ಮೇಲೆ. ಸೊ ಇಲ್ಲಿಂದ ಇಲ್ಲಿವರೆಗೂ ಬರೆದ್ಬಿಡಿ ಆನ್ಸರ್, ಅದು ಮೊದಲನೇ ಆನ್ಸರ್ ಆಯಿತು, 2 ಅಂಕ ಸಿಕ್ತು. ನೆಕ್ಸ್ಟ್ ಇನ್ನೊಂದು ಕೇಳಿದರೆ ಯುರೋಪ್ ಅಮೇರಿಕಾಗಳಲ್ಲಿ ಆಚರಿಸುವ ದಿನಗಳ ಬಗ್ಗೆ ಕುರಿತು ಬರೆಯಿರಿ. ಸೊ ಇಲ್ಲಿಂದ ಇಲ್ಲಿ ತನಕ ಅದು ಯಾವ್ಯಾವ ದಿನಗಳನ್ನು ಸೆಲೆಬ್ರೇಟ್ ಮಾಡ್ತಾರೆ ಅದನ್ನು ಬರೆದು ಬಿಟ್ರೆ ಮಕ್ಕಳ ನಿಮಗೆ 2-2 ಅಂಕ 4 ಅಂಕ ಸಿಕ್ತು, ಆಯಿತಾ. ಸೊ ಅಲ್ಲಿಗೆ ನಿಮಗೆ ಎರಡೂ ಪ್ರಶ್ನೆಗಳಿಗೂ ಸಹ ಆನ್ಸರ್ ಸಿಕ್ತಂಗಾಯಿತು. ಸೊ ನೀವು ನೋಡಿ ಆನ್ಸರನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 14th ಮೇನಿಗೆ ಬಂದರೆ ನಿಮಗೆ ಪತ್ರ ಇರುತ್ತೆ. ಇಲ್ಲಿ 44ನೇ ಪ್ರಶ್ನೆ, ನಿಮ್ಮನ್ನು ಮೈಸೂರಿನ ರಾಮಕೃಷ್ಣ ನಗರದ ಸರ್ಕಾರಿ ಪ್ರೌಢಶಾಲೆಯ ಅನರ್ಘ್ಯ ಎಂದು ಭಾವಿಸಿಕೊಂಡು ಶಾಲೆಗೆ ಅಗತ್ಯವಾಗಿ ಬೇಕಾಗಿರುವಂತಹ ಒಳಾಂಗಣ ಕ್ರೀಡಾ ಪರಿಕರಗಳನ್ನು ಒದಗಿಸುವಂತೆ ಕೋರಿ ಜಿಲ್ಲಾ ಯುವಜನರ ಸೇವಾ ಮತ್ತು ಕ್ರೀಡಾಧಿಕಾರಿಗೆ ಪತ್ರ ಬರೆಯಿರಿ. ಸೊ ಫಸ್ಟ್ ಇಲ್ಲಿ ದಿನಾಂಕ ಸ್ಥಳವನ್ನು ಬರೀರಿ, ಯಾವ ದಿನಾಂಕ ಬರೀತಿದ್ದೀರ ಅದು. ತದನಂತರ ಇಂದ ಬರೆದು ಅನರ್ಘ್ಯ 10ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ರಾಮಕೃಷ್ಣ ನಗರ, ಮೈಸೂರು. ನೆಕ್ಸ್ಟ್ ಇವರಿಗೆ ಅಂತ ಹೇಳಿ ಮಾನ್ಯ ಜಿಲ್ಲಾ ಯುವ ಸೇನಾ ಮತ್ತು ಕ್ರೀಡಾಧಿಕಾರಿಗಳು, ಮೈಸೂರು ಜಿಲ್ಲಾ ಯುವ ಸೇವಾ ಕ್ರೀಡಾಧಿಕಾರಿಗಳ ಇಲಾಖೆ ಕಚೇರಿ, ಮೈಸೂರು. ಸೊ ನೆಕ್ಸ್ಟ್ ಮಾನ್ಯರೇ ಅಂತ ಬರೆದು ವಿಷಯವನ್ನು ಬರಿಬೇಕು. ಸೊ ತದನಂತರ ಇದಿಷ್ಟು ಏನು ವಿಷಯ, ಸೊ ನೀವು ಒಳಾಂಗಣ ಕ್ರೀಡಾ ಪರಿಕರಗಳನ್ನು ಒದಗಿಸ್ಕೊಡುವಾಗಿ ಕೇಳ್ತಿದ್ದೀರಾ. ಸೊ ಅದರ ಬಗ್ಗೆ ನೀವು ಬರೆದ್ರೆ ನಿಮಗೆ ಒಳ್ಳೆಯ ಅಂಕ ಸಿಗುತ್ತೆ. ಸೊ ತದನಂತರ ಎಂಡ್ ಮಾಡಬೇಕಾದ್ರೆ ವಂದನೆಗಳೊಂದಿಗೆ ತಮ್ಮ ನಂಬುಗೆ ಹಾಕಿ ಹೊರ ವಿಳಾಸ ಬರೀರಿ. ಇಂದ ಮತ್ತೆ ಇವರಿಗೆ ಮತ್ತೆ ಈ ರೀತಿ ನೀವು ಬರೀಲೇಬೇಕಾಗುತ್ತೆ. ಇದಿಷ್ಟು ಬರೆದ್ರೆ ನಿಮಗೆ 5 ಅಂಕ ಸಿಗ್ತದೆ. ಸೊ ಈ ಒಂದು ಪತ್ರಲೇಖನಕ್ಕೆ ಇನ್ನೊಂದು ಆಪ್ಷನ್ ಇರುತ್ತೆ, ಅದು ಪರ್ಸನಲ್ ಲೆಟರ್, ವೈಯಕ್ತಿಕ ಲೆಟರ್ ಆಗಿರುತ್ತೆ. ತಂದೆ, ತಾಯಿ, ಗೆಳೆಯ, ಗೆಳತಿಗೆ ಕೊಡ್ತಾರೆ. ನಿಮ್ಮನ್ನು ಹಾವೇರಿಯ ಮುರಾರ್ಜಿ ವಸತಿ ಶಾಲೆಯ ಮಾಲತಿ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಿಸಿದ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಕುರಿತು ಬಾಗಲಕೋಟೆಯಲ್ಲಿ ವಾಸವಾಗಿರುವ ಶಾರದಾ ಎಂಬ ಹೆಸರಿನ ತಾಯಿಗೆ ಪತ್ರವನ್ನು ಬರೆಯಿರಿ. ಸೊ ಫಸ್ಟ್ ಕ್ಷೇಮಶ್ರೀ ಬರೆದು ದಿನಾಂಕ, ನಿಮ್ಮ ಅಡ್ರೆಸ್ಸನ್ನು ಬರಿಬೇಕಾಗುತ್ತೆ. ಬರೆದು ನೆಕ್ಸ್ಟ್ ಮಾತೃಶ್ರೀ ಅವರಿಗೆ ನಿಮ್ಮ ಪ್ರೀತಿಯ ಮಗಳು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ನಾನಿಲ್ಲಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಿಮ್ಮ ಕಂಪ್ಲೀಟ್ ಡೀಟೇಲ್ಸನ್ನು ನೀವು ಏನೇನೆಲ್ಲ ಸೆಲೆಬ್ರೇಷನ್ ಮಾಡಿದ್ರಿ, ಹೇಗಿತ್ತು ಅದ್ರ ಬಗ್ಗೆ, ಆ ದಿನದ ಬಗ್ಗೆ ನೀವು ಅವರು ಬರೆದು ವಂದನೆಗಳೊಂದಿಗೆ ನಿಮ್ಮ ಪ್ರೀತಿಯ ಮಗಳು ಅಂತ ಹಾಕಿ ಸೈನ್ ಹಾಕಿ ಹೊರವಿಳಾಸವನ್ನು ಹಾಕಬೇಕು. ಇದಿಷ್ಟು ಬರೆದ್ರೆ ನಿಮಗೆ 5 ಅಂಕ ಇರುತ್ತೆ. ಆ್ಯಂಡ್ ಲಾಸ್ಟ್ ಮೇನ್ ನಿಮಗೆ ಪ್ರಬಂಧ ಇರುತ್ತೆ. ಇಲ್ಲಿ 2 ಪ್ರಬಂಧ ಕೇಳಿದರೆ ಮೂಢನಂಬಿಕೆಗಳನ್ನ ತೊಡೆದು ಹಾಕುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ಅಥವಾ ಶಾಲೆಗಳಲ್ಲಿ ಮೌಲ್ಯ ಶಿಕ್ಷಣದ ಮಹತ್ವ. ಸೊ ಫಸ್ಟ್ ನೀವು ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರ ಇದಿಷ್ಟನ್ನ ನೀವು ಬರೀಬೇಕು. ಸೊ ಎಲ್ಲ ಇದಕ್ಕೂ ಪೀಠಿಕೆಗೆ 1 ಅಂಕ, ವಿಷಯ ನಿರೂಪಣೆಗೆ 2 ಅಂಕ, ಉಪಸಂಹಾರಕ್ಕೆ 1 ಅಂಕ, ನಿಮ್ಮ ಭಾಷಾ ಶೈಲಿಗೆ 1 ಅಂಕ ಇರ್ತದೆ. ಹಾಗಾಗಿ ಯಾವುದೇ ಮಿಸ್ಟೇಕ್ಸ್ ಇಲ್ಲದೆ ನೀಟಾಗಿ ಅಭ್ಯಾಸವನ್ನು ಮಾಡಿ ಬರೆದು ಪ್ರಾಕ್ಟೀಸ್ ಮಾಡಿ, ಆಗ ನಿಮಗೆ ಒಳ್ಳೆಯ ಅಂಕಗಳು ಸಿಗ್ತವೆ. ಒಂದು ಈ ವಿಡಿಯೋ ನಿಮಗೆ ಯೂಸ್ ಆಗಿರುತ್ತೆ ಮಕ್ಕಳ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸೊ ಎಲ್ಲ.